moye moye ಮಾಡ್ತಿದ್ದಾರೆ. ಹಲವು ದಿನಗಳ ನಂತರ ನಾನು ಈ ಗಾಡಿಯಲ್ಲಿ ಹೋಗ್ತಿದ್ದೇನೆ. They ಯಾನೊಂಜಿಲ ಆಗಿ ಬೇರಪ್ಪ ಮದಿ ಮೇಲೆ ಆಚಿಜಿ. ಪರ್ಚೇಸ್ ಎಲ್ಲ ಆಯಿತು, ಹಾಗೆ ಈಗ ರಿಟರ್ನ್ ಹೋಗುದು. ತಿಂಡಿ ತಗೊಳ್ಬೇಕಂತ ಚಿಕ್ಕಮ್ಮ ಹೇಳಿದ್ದಾರೆ. ಮೋನಿಶಾನ ಅಂಗಡಿಗೆ ಹೋಗಿ ತಿಂಡಿ ತಗೊಳ್ತೇನೆ.
Hi, welcome back to VJ Kavitha's World YouTube channel. So ಇವತ್ತಿನ ಒಂದು ಡೈಲಿ ಲೈಫ್ ವ್ಲಾಗಿಗೆ ಎಲ್ರಿಗೂ ಕೂಡ welcome. So ಇವತ್ತು ಏನಪ್ಪ ಅಂತ ಹೇಳಿದರೆ, ನಮ್ಮೂರಲ್ಲಿ ಮೊನ್ನೆ ಅಷ್ಟೇ ಜಾತ್ರೆ ಆಯಿತು. ಸೊ ಇವತ್ತು ಫೆಬ್ರವರಿ 13, ಇಲ್ಲೇ ಒಂದು ಕೊಡಾಜೆ ಗಡಿ ಸ್ಥಳದಲ್ಲಿ ನೇಮ ಇದೆ. ಇಲ್ಲಿಂದ ಅಂದರೆ ನಮ್ಮ ಮಾಣಿಯಿಂದ ಅಲ್ಲಿಗೆ ಭಂಡಾರ ಹೋಗುವಂಥದ್ದು. ಸೊ ಇದೇ ಇವತ್ತಿನ ವಿಶೇಷ. ಅದು ನೈಟ್ ಆಗುತ್ತೆ. ಸೊ ಈಗ ಮಾರ್ನಿಂಗ್. ಸೊ ಮಾರ್ನಿಂಗಿಂದ ಅಲ್ಲಿ ತನಕ ಹೇಗಿರ್ತೇವೆ ಅನ್ನುವಂಥದ್ದು ಒಂದು ವಿಡಿಯೋ. ಸೊ ಇವತ್ತು ಮೊನ್ನೆ ಕೀರ್ತನ ಹೋಗಿದ್ದಾಳೆ. ಸೊ ಇವತ್ತು ವಾಪಸ್ ಬರ್ತಿದ್ದಾಳಂತೆ. ಸೊ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಲಿಕ್ಕುಂಟು. ಸೊ ರೀಲ್ಸ್ ಅದು ಇದು ಅಂತೆಲ್ಲ ಮಾಡಲಿಕ್ಕುಂಟು. ಸೊ ನೋಡುವ ಇವತ್ತಿನ ಹೇಗೆ ದಿನ ಹೇಗಿರುತ್ತೆ ಅಂತ. ಸೊ ಬನ್ನಿ. ಕೀರ್ತನ ಬರ್ತಿದ್ದಾಳೆ.
Hi guys.
Kannada ಕೀರ್ತನ. ಯಾಕೆ ಯಾಕೆ ಯಾಕೆ?
ಎಲ್ಲರೂ moye moye ಮಾಡ್ತಿದ್ದಾರೆ. ನಂಗೆ ಜ್ಯೂಸ್, ನಂಗೆ ಜ್ಯೂಸ್.
ಹೋಗು ಹೋಗು.
ಜ್ಯೂಸ್ ಮಾಡಿಟ್ಟಿದ್ದೀರಾ?
ಎಲ್ಲ ಮಾಡಿಟ್ಟಿದ್ದೇನೆ. ನೀನ್ ಬರ್ತಿ ಅಂತ ಗೊತ್ತಿತ್ತಲ್ಲ.
ಎಲ್ಲಿ ಉಂಟು, ಎಲ್ಲಿ ಉಂಟು?
ಕೀರ್ತನ ಬರ್ತಾಳೆ ಅಂತ ಹೇಳಿ ಸಕ್ಕರೆ ಜಾಸ್ತಿ ಹಾಕಿ ಜ್ಯೂಸ್ ಮಾಡಿಟ್ಟಿದ್ದೇನೆ.
ಮುರಂದ ಲೆಕ್ಕ ಕಮ್ಮಿ ಮಾಡ್ದು ಸರ್. ಹೇಗುಂಟು ಅಂತ ಹೇಳಿ ನೋಡಿ. ಚಂದಿಲ್ಲ.
ಚಂದ ಇಲ್ಲ. ನಾವೀಗ ಡ್ರೆಸ್ ಶಾಪಿಗೆ ಹೋಗಬೇಕು ಅಂತ ಹೊರಟು ನಿಂತಿದ್ದೇವೆ. ಮತ್ತು ಸ್ವಲ್ಪ ಕೊರಿಯರ್ ಎಲ್ಲ ಮಾಡಲಿಕ್ಕಿತ್ತು, ಹಾಗಾಗಿ ಹೊರಟು ನಿಂತಿದ್ದೇವೆ. ಅಮ್ಮ ಬಾಯ್ ಮಾಡ್ತಿದ್ದಾರೆ. ಅಮ್ಮ ಬಾಯ್.
ಚಿಕ್ಕಮ್ಮ, ಎಂತ ಬೇಕು ನನ್ನ ಲೆಕ್ಕದಲ್ಲಿ? ಕರ್ಚಿಪ್. ಕರ್ಚಿಪ್ ಆದ್ರೆ ನಿಂತ್ಕೊಳ್ಳಿ ಇಲ್ಲಿ.
ನಿನಗೆಂತ?
ಇಲ್ಲಿ.
ನಿನಗೆಂತ?
ನನಗೆ ಎಂತ ಸಹ ಬೇಕು.
ನೋಡ, ಎಂತ ತಕೊಳ್ಳಿಕ್ಕೆ ಹೋಗುದು ಅಂತ ಹೇಳಿ ಮತ್ತೆ ಹೇಳ್ತೇವೆ ಏನು ತಕೊಳ್ಳಿಕ್ಕೆಲ್ಲ ಇದೆ ಅಂತ.
ಕಮ್ಮಿಗೆ ಕೊಡ್ತಾರಂತ ನೋಡಿ.
ನಾನು ಮೊನ್ನೆ ನನ್ನ ಅಮ್ಮ ಅಲ್ಲಿಂದ ಡ್ರೆಸ್ ತಂದಿದ್ರು. ಸೊ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು ಮತ್ತು ಡ್ರೆಸ್ ಕೂಡ ತುಂಬ ಚೆನ್ನಾಗಿತ್ತು. ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್. ಅದಕ್ಕೋಸ್ಕರ ನೋಡುವ, ಪರ್ಚೇಸ್ ಮಾಡುವ ಅಂತ ಹೇಳಿ ಇವತ್ತು ವಾಪಸ್ ಹೋಗ್ತಿದ್ದೇವೆ. ಸೊ ಬನ್ನಿ ನೀವು ಕೂಡ.
ನೀವು ಬರ್ತೀರಾ?
ನಾ ಬರುದಿಲ್ಲ, ಮಗನ್ ನೋಡ್ಬೇಕಲ್ಲ.
ಹೌದೌದು, ಇಷ್ಟೊತ್ತಿಗೆ ನಾನು ಮಗ ಇಷ್ಟರವರೆಗೆ ನಾನು ಮಗುವನ್ನು ನೋಡ್ತಾ ಇದ್ದೆ.
ಏನಾದ್ರು ತಿಂದಿದ್ದಾರೆ.
ಆಯ್ತಾಯ್ತು. ಹಲವು ದಿನಗಳ ನಂತರ ನಾನು ಗಾಡಿಯಲ್ಲಿ ಕೂತ್ಕೊಳ್ಳುದು ಪಿಂಕಿ ಅಕ್ಕನೊಟ್ಟಿಗೆ. ಇತ್ಕೊಳ್ಳಿ, ನಾನೊಮ್ಮೆ ಗಾಡಿಯಲ್ಲಿ ಕೂತ್ಕೊಳ್ತೇನೆ. ಇಟ್ಟು ಬೈ. ಹಲವು ದಿನಗಳ ಕಾಲ ನಾನು ಹಲವು ದಿನ ಹಲವು ದಿನಗಳ ನಂತರ ನಾನು ಈ ಗಾಡಿಯಲ್ಲಿ ಹೋಗ್ತಿದ್ದೇನೆ.
ಇದು ನನ್ನ ಗಾಡಿಯಲ್ಲ, ಇದು ನನ್ನ ತಮ್ಮ.
ಹಾ, ಗುರು ಗುರು ಗಾಣಿಗ ಅವರ ಗಾಡಿ. ಇಲ್ಲಿ ನೋಡಿ, ಇವತ್ತು ದಾದುಂಡು.
ಗಡಿ ಸ್ಥಳ ಇದು ಭಂಡಾರ.
ಆ ಗಡಿ ಸ್ಥಳ ಭಂಡಾರ ಹೋಗುದಂತೆ ಇಲ್ಲಿಂದ. ಹಾಗೆ ನೋಡಿ ಎಷ್ಟೆಲ್ಲ.
ನಮಗೆ ಇದು ಸಹ ಜಾತ್ರೆ.
ಹೌದು, ಜಾತ್ರೆ ಜಾತ್ರೆ.
ಗಾಡಿ ಕಲಿತೀರಿ ಕೂಡ.
ಇವ್ರು ಹೋಗುವಾಗಲೇ ಅಪಶಕುನ ಮಾತಾಡ್ತಿದ್ದಾರೆ. ಮಾಲೊಂದುಂಟಂತೆ. ದೇ ಯಾನೊಂಜಿ ಲಾಗಿ ಬೇರಪ್ಪ ಮದಿ ಮೇಲೆ ಆಚಿಜಿ. ನೋಡಿ, ಮೈಕೆಲ್ಲ ಕಟ್ಟಿದ್ದಾರೆ, ಮೈಕೆಲ್ಲ ಕಟ್ಟಿದ್ದಾರೆ ನೋಡಿ. ನಾವು ಮಗುವನ್ನು ಮಲಗಿಸಿ ಹೋಗುದೀಗ.
ನೀನಲ್ಲ, ನಾನು.
ನಾನ್ ಮಲಗಿಸಿದ್ದು ಇವತ್ತು. ಮಾಣಿಗೆ ರೀಚ್ ಆದ್ವಿ, ಮಾಣಿಗೆ ರೀಚ್ ಆದ್ವಿ. ನಾವೀಗ ಆ ಡ್ರೆಸ್ ಶಾಪಿಗೆ ಹೋಗುದು.
ಸೊ ಇದು ನಮ್ಮ ಊರಿದ್ದ ಡ್ರೆಸ್ ಶಾಪ್. ಸೊ ನನ್ನ ಅಮ್ಮ ಮೊನ್ನೆ ತಂದಿದ್ದರು ಒಂದು ಡ್ರೆಸ್, ಅದು ತುಂಬ ಚೆನ್ನಾಗಿತ್ತು. ಹಾಗಾಗಿ ತಮ್ಮನಿಗೆ ಮತ್ತು ಹಸ್ಬೆಂಡಿಗೆ ಡ್ರೆಸ್ ತೆಗೆಯುವಂತ ಹೇಳಿ ಇಲ್ಲಿಗೆ ಬಂದಿದ್ವಿ.
ಇದು ನೋಡಿ, ರಿಯಾನ್ಶಿಗೆ ಆಗ್ಬೋದು.
ಈ ಡ್ರೆಸ್ ಶಾಪ್ ಸಣ್ಣದಿದ್ರೂ ಕೂಡ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗಿನ ಕಲೆಕ್ಷನ್ಸ್ ಸೂಪರ್ ಆಗಿತ್ತು. ಅದು ಕೂಡ ಕೆಲವು ಬ್ರ್ಯಾಂಡಲ್ಲಿ ಕೂಡ ಕೆಲವು ಡ್ರೆಸ್ ಎಲ್ಲ ಕಲೆಕ್ಷನ್ಸ್ ತೋರಿಸಬೇಕಾದ್ರೆ ತುಂಬ ಫ್ರೆಂಡ್ಲಿ ಆಗಿದ್ದರು. ಹಾಗಾಗಿ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಅವರ ಪರ್ಮಿಷನ್ ಕೇಳಿ ಇದು ವೀಡಿಯೋ ಮಾಡ್ತಾ ಇರೋದು. ಸೊ ನೀವು ಕೂಡ ಒಂದ್ಸಲ ಬನ್ನಿ, ನಮ್ಮ ಮಾಣಿಯ ಜಂಕ್ಷನಲ್ಲಿ ಇದೆ ಈ ಒಂದು ಡ್ರೆಸ್ ಶಾಪ್. ಯಾವುದೆಲ್ಲ ಡ್ರೆಸ್ ತಗೊಂಡ್ವಿ ಅಂತ ವೀಡಿಯೋ ಮಾಡಲಿಲ್ಲ. ಸೊ ನೆಕ್ಸ್ಟ್ ಅದನ್ನು ನೋಡುವ, ಇನ್ನೊಂದು ಸಲ ವೀಡಿಯೋ ಮಾಡುವ. ಸೊ ಈಗ ಒಂದು ಜಸ್ಟ್ ನೋಡಿ ಹೇಗಿರುತ್ತೆ, ಎಲ್ಲಿ ಶಾಪ್ ಅಂತ ಇದೆ. ಮಾಣಿ ಜಂಕ್ಷನಿಂದ ಈ ಕಡೆ ಅಪೋಸಿಟಿಗೆ ಇರುವಂಥದ್ದು ನೋಡಿ.
ಕವಿತಕ್ಕನ ಗಾಡಿಯಲ್ಲಿ ನಿಂತಿದೆ ನೋಡಿ, ಕವಿತಕ್ಕನ ಗಾಡಿ. ನಾವು ಬಂದದ್ದು ಇದ್ರಲ್ಲೇ.
ಫೈನಲಿ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿ ಆಯಿತು. ತಮ್ಮನಿಗೆ ಟೀ ಶರ್ಟ್ ಮತ್ತು ಹಸ್ಬೆಂಡಿಗೆ ಶರ್ಟ್ ಕೆಲವುದೆಲ್ಲ ಪರ್ಚೇಸ್ ಮಾಡಿದ್ವಿ. ಬಿಲ್ ಕೂಡ ಅಷ್ಟೇ, ತುಂಬ ಏನು ಕಾಸ್ಟ್ಲಿ ಆಗಲಿಲ್ಲ. ಸೊ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ ನಮಗೂ ಕೂಡ. ಅದು ಕೂಡ ಒಳ್ಳೆ ಬ್ರ್ಯಾಂಡ್ ಕೂಡ. ಸೊ ಅದಿಷ್ಟ ಆಯಿತು. ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ತಾರಲ್ವ, ಅದೇ ಥರ. ಇಲ್ಲೇನು ಕಾಸ್ಟ್ಲಿ ಅಂತ ಇಲ್ಲ, ಅದಕ್ಕಿಂತ ಜಾಸ್ತಿ ಡಿಸ್ಕೌಂಟ್ ಮಾಡಿದ್ದಾರೆ, ತುಂಬ ಡಿಸ್ಕೌಂಟ್ ಮಾಡಿದ್ದಾರೆ. ಸೊ ಊರಿನವರೇ ಆಗಿರೋದ್ರಿಂದ ಇನ್ನೂ ಕೂಡ ಡಿಸ್ಕೌಂಟ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯ್ತು ಇಲ್ಲಿ ಹೋಗಿ.
ಬ್ಲೂ ಇಪ್ಪಡ ಉಪ್ಪಡ ಬ್ಲ್ಯಾಕ್.
ಅವು. ನನೊಂಜಿ ಇದು ತಿರ್ತದೆ ಕಡೆ ಅವು.
ಅವೇನಾ?
ಹಾಂ, ಅವೇ.
ಡಿಫ್ರೆಂಟ್ ಕಲರ್ ಆಯ್ತಾ?
ಹ್ಞೂ, ಪರ್ಚೇಸ್ ಎಲ್ಲ ಆಯಿತು. ಹಾಗೆ ಈಗ ರಿಟರ್ನ್ ಹೋಗುದು. ಕವಿತಕ್ಕನಿಗೆ ಬರಲಿಕ್ಕೆ ಮನಸ್ಸೇ ಇಲ್ಲ. ಹ್ಞೂ. ಯಾ ಇನ್ನು ಮತ್ತೆ ಪಾಡು ಜಿರೆ ಗೊತ್ತುಜ. ಯಾ ಲಿಪ್ಸ್ಟಿಕ್ ಮಾತ ಪಾಡು ಜಿರೆ ಗೊತ್ತುಜ.
ಹಲೋ, ಸಿಲ್ಕ್ ಪಾಪಾಯಿ ಸೋಪ್.
ಕವಿತಕ್ಕನಿಗೆ ಬರಲಿಕ್ಕೆ ಮನಸ್ಸೇ ಇಲ್ಲ.
180 ಅಂತೆ. ಹಾಂ, ಬಿಲ್ ಹಾಕಿದೆ.
ಹಾಕಿ.
ಅಂಡತ ಕುಲ್ವೆ. ಹ್ಮ್, ಪೊಯ್, ಬಾಯ್ ಬಾಯ್. ಅಂಗಡಿಗೆ ಬಾಯ್ ಬಾಯ್ ಅಂತ. ಆತಾ.
ಡ್ರೆಸ್ಸಿನ ಶಾಪಿಗೆ ಬರುವಾಗ ತುಂಬಾ ಹಣ.
ಪಲ್ಲೆನದಲ್ಲೇ.
ಡ್ರೆಸ್ಸಿನ ಶಾಪಿಗೆಲ್ಲ ಬರುವಾಗ ತುಂಬಾ ಹಣ ತರ್ಬೇಕು, ಆಗ ಎಲ್ಲ ತಗೊಳ್ಬೇಕು.
ನಂಗೆ
ನೋಡ್ಲಿಕ್ಕೆ ಹೋದ್ರೆ ಅಪ್ಪ.
ನಂಗೆ ಸಹ ಇಲ್ಲಿ ಹೋಗ್ಬೇಕು ಒಮ್ಮೆ. ನೀವು ತಗೊಂಡ್ರಲ್ಲ, ನಿಮ್ಮ ಬರ್ಡೇಗೆ ನಿಮ್ಮ ಅಮ್ಮ ಗಿಫ್ಟ್ ಮಾಡಿದ್ರಲ್ಲ, ಅಂಥದ್ದೇ ಡ್ರೆಸ್ ತಗೊಳ್ಬೇಕು.
ಅದಕ್ಕೆ ಎಷ್ಟು ಗೊತ್ತುಂಟಾ?
ಎಷ್ಟು?
ಅದಕ್ಕೆ ಸಹ 1200. ಬಟ್ ನಿಮ್ಗೆ ಡಿಸ್ಕೌಂಟ್ ಮಾಡಿ ಕೊಟ್ಟಿದ್ದಾರೆ 900 ಸಮಥಿಂಗ್. ಮೆಟೀರಿಯಲ್ ಒಳ್ಳೇದು.
ಅಮ್ಮನ ಹತ್ರ ಹೇಳಿದ್ದೇನೆ ಮೊನ್ನೆ, ಕವಿತಾಕ್ಕ ಒಂದು ಡ್ರೆಸ್ ತಗೊಂಡಿದ್ದಾರೆ, ಅಂಥದ್ದೇ ನಂಗೆ ಬೇಕು ಅಂತ.
ಯಾರಿಗಾದ್ರೂ ಆಗ್ಬೋದು, ನನ್ನ ತಮ್ಮನಿಗೆ ಡ್ರೆಸ್ ತೆಗೆಯುವ ಕೆಲಸ ಅಲ್ಲ.
ಅವರಿಗೆ ಬ್ಲ್ಯಾಕೇ ಬೇಕಂತ.
ಪಿಂಕ್ ಅಂತ ಹೇಳಿ, ಪಿಂಕ್ ತಂದ್ರೆ, ಬ್ಲೂ ತಂದ್ರೆ ಹೇಳುದು ಅವನು, ನಾನು ಹುಡುಗಿ ಅಲ್ಲ, ನಾನು ಹುಡುಗಿ ಅಲ್ಲ.
ಕೊಂಚ ಹಾಕುದು ಅಂತ.
ತಿಂಡಿ ತಗೊಳ್ಬೇಕಂತೆ ಚಿಕ್ಕಮ್ಮ ಹೇಳಿದ್ದಾರೆ. ಮೋನಿಶಾನ ಅಂಗಡಿಗೆ ಹೋಗಿ ತಿಂಡಿ ತಗೊಳ್ತೇವೆ. ಮಕ್ಕಳಿಗೆ ಶಾಲೆ ಬಿಟ್ಟು ಮನೆಗೆ ಹೋಗುದಂದ್ರೆ ಖುಷಿಯೇ ಬೇರೆ. ಇಲ್ಲಿ ಹಂಪುಂಟು, ಮೆಲ್ಲ ಹೋಗಿ. ಫೈನಲಿ ಮೋನಿಶನ ಅಂಗಡಿಗೆ ರೀಚ್ ಆದ್ವಿ. ಎಂತೆಲ್ಲ ತಗೊಳ್ತಾರೆ ಅಂತ ಈಗ ನೋಡಬೇಕು. ಅಂತಲೇ ಅಂತಲೇ ಅಂತಲೇ. ಆ ಕಾಪಿ ಕಾಡು ಸ್ಟೋರ್.
ಅವು ರಿಂಗ್ ರಿಂಗ್ ಉಂಡತೆ, ಸೇಮ್ ಏಟ್ ಸೇಮ್ ಏಟ್ ರಿಂಗ್.
ಓ ಓ, ರಿಂಗ್ ರಿಂಗ್.
ಆನಿದ ಮಂಜಲ್.
ಮಂಜಲ್. ಕವಿತಕ್ಕ, ಇದು ಇದು ಬೇಕಾ ನಿಮಗೆ? ನಿಮಗೆ ಹಲ್ಲು ಉಜ್ಜಲಿಕ್ಕೆ, ನಿಮಗೆ ಹಲ್ಲು ಉಜ್ಜಲಿಕ್ಕೆ.
ಅದಕ್ಕೆ ರೋಡ್ ಸರಿ ಇತ್ತು, ಬಾಟ್ಲಿ ಡ್ಯಾಮೇಜ್ ಆಗ್ತದೆ.
ಅವು ಪುನಃ ಆಯ್ತು. ಸ್ಪ್ರೈಟ್ ಉಂಡಾ? ಸೋಡಾ ಸರ್ಬತ್ತಾ? ಹಾಂ, ಸೋಡಾ ಸರ್ಬತ್ತ ಕೊರ್ಲೆ. ಓ, ಅವನಿಗೆ.
ಅವು ಪತ್ರ ಬೈದ.
ಎಂಕ್ ಪರಿಯರ ಗೊತ್ತಿ ಬೊರ್ಚಿ, ಎಂಕ್ ಕೊರ್ಚಿ.
ಯಾಂಗೋರ್ ಬುಜಿ ಎಂಡಗೆ ನೋಡ್ಚಿ.
ನನ್ನ ಮೂಜಿ ಕೊರ್ಲೆ, ಇಲ್ಲ ಕೋಲ್ಡ್ ಪೋಯಕ ಬರ್ತ. ನಿಜ ನಾರ್ಮಲ್ ಉಂಡಾ? ಕೋಲ್ಡ್ ಇಜ್ಜನ್ನ, ಕೋಲ್ಡ್ ಇಜ್ಜನ್ನ ಇಂಕೊರಿ ಕೊರ್ಲೆ. ಬೊಕ್ಕ ರಡ್ಡೆ ಇಲ್ಲ.
ಕೋಲ್ಡ್ ಇಲ್ಲ.
ಹಾಂ, ಕೋಲ್ಡ್ ಅವೇ ಕೊರ್ಲೆ.
ಆದ್ರೂ ಜ್ಯೂಸ್ ಕುಡಿಯುವುದಿಲ್ಲ ಅಂತ ಹೇಳುದಿಲ್ಲ ಅವರು.
ಪುಳಿ ಮಸ್ತ್.
ಅದೇ ಆಂಡಲ ಜ್ಯೂಸ್ ಪರ್ಪುಜಿ ಎಂದು ಅನ್ಪುಚಾರ.
ಮನ್ಪೊಚಿ ಮಾರಕ್ಕೆ ಅಮ್ಮನೆ ಇರ್ತು.
ಅಮ್ಮನೆ ಇರ್ತೀವಿ. ಇಲ್ಲಿ ನೋಡಿ, ಕ್ಲೀನ್ ಮಾಡ್ತಿದ್ದಾರೆ. ಜಾತ್ರೆ ಅಲ್ಲ?
ಹೇಳಲಿಕ್ಕಿಲ್ವಾ?
ಜಾತ್ರೆ ಅಲ್ವಾ?
ಆದದಷ್ಟೇ ಈಗಲೇ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಅಲ್ಲ ನಿಮಗೆ?
ಹಾಗೆ ನಾನು ದೂರ ಹೋಗ್ಲಿಲ್ಲಲ್ಲ, ಸ್ವಲ್ಪ ಅಲ್ಲ.
ಹೌದೌದು.
ಫೈನಲಿ ಬಚ್ಚಿ ಹೋಗಿದೆ. ನಾವು ಮನೆಗೆ ರೀಚ್ ಆಗ್ತಾ ಬಂದ್ವಿ. ಈಗ ಚಿಕ್ಕ ಸಚಿನಣ್ಣ, ಸಚಿನಣ್ಣ ಇಲ್ಲ, ಅವರಮ್ಮ ಇದ್ದಾರ.
ನಮ್ಮ ಮನೆ.
ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ಈಗ ಚಿಕ್ಕಮ್ಮನ ಹತ್ರ ಒಂದು ಸರ್ಬತ್ ಕೇಳಬೇಕು. ಚಿಕ್ಕಮ್ಮ, ಚಿಕ್ಕಮ್ಮ, ಫೈನಲಿ ರೀಚ್ ಆದ್ವಿ. ಅಬ್ಬಬ್ಬಾ ಚಿಕ್ಕಮ್ಮ. ಫೈನಲಿ ನಾವೇ ಮನೆಗೆ ಬಂದು ಅಪ್ಪಣ್ಣನಿಗೆ ಡ್ರೆಸ್ ತೋರಿಸಿದ್ವಿ. ಅವರಿಗೆ ಒಂದು ಚಿಕ್ಕದಾಗ್ತದಂತೆ, ಮತ್ತೊಂದು ಅವರದ್ದು ಪೊಂಜೋನಕಲ ಡ್ರೆಸ್ ಅಂತ ಹೇಳಿದರು. ಆದರೆ ಅದು ಸೂಪರ್ ಉಂಟು.